Hello, hi guys, welcome back to Navya Deviprasad YouTube channel. ನೀವು ನೋಡ್ತಾ ಇದ್ದೀರಾ ಮಂತ್ರಾಲಯದಲ್ಲಿ. ನೆಕ್ಸ್ಟ್ ಟೂರ್ ನಮ್ಮದು ಕೊನೆಗೆ.
ನೆಕ್ಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
Next vlog Hampi temple. ನಮ್ಮ
ಹಾಯ್ ಫ್ರೆಂಡ್ಸ್, ಹಾಯ್ ಮಕ್ಕಳೇ, ಮಕ್ಕಳ.
ಅದೇ ಅದೇ ಹಾಯ್.
Welcome back to Navya Devi Prasad new video. ಬನ್ನಿ ಗೈಸ್, ನಾವು ಮಂತ್ರಾಲಯಕ್ಕೆ ತಲುಪೇ ಬಿಟ್ವಿ. ಹಲವಾರು ದಿನಗಳ ಕನಸಾಗಿತ್ತು ರಾಯರನ್ನು ನೋಡಬೇಕು, ರಾಯರ ದರ್ಶನ ಮಾಡಬೇಕು ಅಂತೇಳಿ. ಸೊ ಬಂದ್ಬಿಟ್ವಿ ರಾಯರ ದರ್ಶನ ಮಾಡಲಿಕ್ಕೆ. ನಿಮಗೂ ಕೂಡ ನಾನು ಮಂತ್ರಾಲಯ ತೋರಿಸ್ತೀನಿ. ಬನ್ನಿ ಗೈಸ್, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ, ಯಾರಾದರೂ ವಿಡಿಯೋ ನೋಡ್ತಿರುವವರು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದವರು, ಆಗ ಈಗಷ್ಟೇ ಹೋಗಿ ಬಂದವರು ಯಾರಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಆಗಿದ್ರೆ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ನೋಡಿ, ನಾವು ರೂಮಲ್ಲಿ ಮಕ್ಕಳಂತೂ ಪೂರ್ತಿ ಹೊರಟಾಗಿದೆ, ವಿಡಿಯೋ ಫೋಟೋಸಿಗೆಲ್ಲ ನಿಂತಿದ್ದಾರೆ. ನಂದು ಕೂಡ ಆಲ್ರೆಡಿ ಹೊರಟಾಗಿತ್ತು. ಹೊರಟೆಲ್ಲ ಆದಮೇಲೆ ರೂಮ್ ಹತ್ರನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ, ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ನಾವು. ಅಂದರೆ ಮೈದ್ರನ ಕೈಯಲ್ಲಿ ಕ್ಯಾಮರಾ ಕೂಡ ಇತ್ತು, ಹಾಗೆ ನಮ್ಮ ಜೊತೆ ಮೊಬೈಲ್ ಕೂಡ ಇತ್ತಲ್ಲ, ಹಾಗೆ ಸಿಕ್ಕಿರೋ ಸುಂದರ ಸಮಯನ ಯಾಕೆ ಮಿಸ್ ಮಾಡ್ಕೊಳ್ಳೋದು ಅಂತೇಳಿ ಎಲ್ಲರೂ ಕೂಡ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ನಾನು, ಪ್ರದ್ವಿ, ಪ್ರದ್ವಿದು ಅಪ್ಪ ನೋಡಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ. ಇನ್ನೇನು ದೇವಸ್ಥಾನಕ್ಕೆ ನಾವು ಹೋಗಬೇಕು, ಅಲ್ಲೇ ಪಕ್ಕ ನಾವು ರೂಮ್ ಮಾಡಿರುವಂಥದ್ದು. ಹಾಗೆ ಮೈದ್ರನವರದ್ದು ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ನಾವೆಲ್ಲರೂ ಕೂಡ ನೋಡಿ ಜೊತೆ ಸೇರಿಕೊಂಡು ವೀಡಿಯೋ ಮಾಡ್ತಾ ಇದ್ದೇವೆ. ಹೊರಗಡೆ ಬಂದು ಡೋರ್ ಹಾಕಬೇಕಷ್ಟೇ ಇನ್ನು. ಅಂದರೆ ನಾವು ಲಗೇಜ್ ಎಲ್ಲ ಇಲ್ಲೇ ಇಟ್ಟು ಹೋಗಿದ್ವಿ, ಮತ್ತು ಆಮೇಲೆ ಬಂದು ಡ್ರೆಸ್ ಚೇಂಜ್ ಮಾಡಲಿಕ್ಕಿದೆ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ ನೋಡಿ. ನಾನು ಎದುರುಗಡೆ ಹೋಗಿ ವೀಡಿಯೋ ಮಾಡ್ತಾ ಇದ್ದೆ. ಹಾಗೆ ಎಲ್ಲರೂ ಕೂಡ ತುಂಬ ಫ್ರೆಶ್ ಅಪ್ ಆಗಿ ಹೊರಟು ಇನ್ನೇನು ರಾಯರ ದರ್ಶನ ಮಾಡಬೇಕು. ಹಾಗೆ ತುಂಬಾ ಖುಷಿಯಿಂದ ಹೋಗ್ತಾ ಇದ್ದೀವಿ ನಾವು. ತುಂಬ ಡಿಫ್ರೆಂಟಾಗಿ ಡ್ರೆಸ್ ಎಲ್ಲ ಮಾಡಿಕೊಂಡು. ನಾದಿನಿ ಕೂಡ ವಿಡಿಯೋ ಮಾಡ್ತಿದ್ದಾಳೆ ನೋಡಿ. ಇದು ಮೈದೂರನವರಿಬ್ಬರು ಕೂಡ ಸೇಮ್ ಸೇಮ್ ಕಲರ್ ಡ್ರೆಸ್ ಹಾಕಿದ್ದಾರೆ. ಹೊರಗಡೆ ಹೋದ ತಕ್ಷಣ ದೇವಸ್ಥಾನ ಅಲ್ವಾ, ಮಲ್ಲಿಗೆ ಹೂ ಬೇಕು ಅಂತ ಅನಿಸಿತ್ತು. ಆ ತಕ್ಷಣ ನಾವು ಮಲ್ಲಿಗೆ ಹೂ ಕೂಡ ತಗೊಂಡ್ವಿ. ನೋಡಿ, ತಲುಪೇ ಬಿಟ್ವಿ ನಾವು ರಾಯರ ದರ್ಶನಕ್ಕೆ. ಇದು ಪೂರ್ತಿ ಕಾಣ್ತಾ ಇದೆ ದೇವಸ್ಥಾನ ಮಂತ್ರಾಲಯ. ತುಂಬ ಅಂದರೆ ತುಂಬ ಭಕ್ತಾದಿಗಳು ಸೇರಿದ್ರು. ಗುರುವಾರ ಕೂಡ ಆಗಿತ್ತು.
ಒಳಗಡೆಗೆ ಹೋದ್ವಿ ನಾವು. ಭಕ್ತಾದಿಗಳು ತುಂಬ ಅಂದರೆ ತುಂಬ ಜನ ಸೇರಿದ್ರು. ನೋಡ್ತಾ ಇರ್ಬೋದು ನೀವಿವಾಗ ಎಷ್ಟು ಜನ ಭಕ್ತಾದಿಗಳು ಇದ್ರು ಅಂತೇಳಿ. ಕಾಲಿಡ್ಲಿಕ್ಕೂ ಜಾಗ ಇರಲಿಲ್ಲ, ಅಷ್ಟು ಭಕ್ತಾದಿಗಳಿದ್ದರು. ಹಾಗೆ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಲ್ಲಿ. ಒಳಗಡೆ ಹೋಗಿ ದರ್ಶನ ಮಾಡಲಿಕ್ಕಿಂತ ಮುಂಚೆ ಒಂಚೂರು ಕೂತ್ಕೊಂಡ್ವಿ. ಕೂತ್ಕೊಂಡು ಪೂರ್ತಿ ಹೀಗೆಲ್ಲ ನೋಡ್ತಾ ಇದ್ವಿ. ನಾವು ಮಂತ್ರಾಲಯಕ್ಕೆ ತಲುಪಿದ ಅದೇ ದಿನ ನಮ್ಮ ಮಾಜಿ ಮುಖ್ಯಮಂತ್ರಿಯವರಾದಂತಹ ಯಡಿಯೂರಪ್ಪ ಸರ್ ಕೂಡ ಆಗಮಿಸಿದ್ದರು. ನೋಡಿ, ನೀವು ನೋಡ್ತಾ ಇರ್ಬೋದು ಯಡಿಯೂರಪ್ಪ ಸರ್ ಅವರನ್ನು. ಹಾಗೆ ಅವ್ರದ್ದು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಾನು. ದೇವಸ್ಥಾನದಲ್ಲಿರುವ ಫೋಟೋಸ್ ಎಲ್ಲ ವಿಡಿಯೋ ಮಾಡಿದೆ, ಫೋಟೋ ತೆಗೆದೆ. ಭಕ್ತ ಜನಸಾಗರವನ್ನೇ ನೀವೀಗ ನೋಡಿದ್ರಿ, ಎಷ್ಟು ಭಕ್ತಾದಿಗಳು ಬಂದಿದ್ದಾರೆ ಅಂತ ಹೇಳಿ.
कृपया ध्यान दीजिए। உங்கள் vanity bag, cellphone, money purse பத்திரமாக்கி வச்சு.
ನಂದು ನಾದಿನಿದು ಹಸ್ಬೆಂಡಿದು ಒಬ್ಬರು ಪರಿಚಯದವರು ಬರಬೇಕಿತ್ತು ಅಲ್ಲಿಗೆ. ಹಾಗಾಗಿ ನಾವು ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡು ತುಂಬ ಹೊತ್ತು ಅಲ್ಲೇ ಇದ್ವಿ. ಆಮೇಲೆ ನಾವು ಬೆಳಿಗ್ಗೆ ಬೇಗ ಹೋಗಿರುವ ಕಾರಣ ಟೀ ಎಲ್ಲ ಕುಡ್ದಿರಲಿಲ್ಲ. ಮತ್ತು ಅವರು ಬರಬೇಕು, ಒಂದು ಸ್ವಲ್ಪ ಟೈಮ್ ಇದೆ ಅಂತೇಳಿ ಹೊರಗಡೆ ಬಂದು ಚಹಾ ತಿಂಡಿ ಎಲ್ಲ ಕುಡಿಯುವ, ಮಕ್ಕಳು ಕೂಡ ಇದ್ದಾರೆ, ಅವರಿಗೆ ಹಸಿವೆ ಆಗ್ತದೆ ಅಂತ ಹೇಳಿ ನಾವು ಹೊರಗಡೆ ಬಂದು ಅಲ್ಲೇ ಒಂದು ಹೋಟ್ಲಿಗೆ ಹೋದ್ವಿ.
ಇವರು ಎಲ್ಲಿದ್ರು ಕೂಡಲೇ ಶ್ರೀಮಠದ ಪೊಲೀಸ್ ಸೆಕ್ಯೂರಿಟಿ ಪಾಯಿಂಟ್ನ ಹತ್ರ ಬರಬೇಕು.
ನಾವು ಈ ಕಡೆ ಸೈಡೆಲ್ಲ ಪೊಂಗಲ್ ಮಾಡೋದು ತುಂಬ ಕಡಿಮೆ ಅಲ್ವಾ, ಸೊ ಹಾಗಾಗಿ ಅಲ್ಲಿ ಹೋಟೆಲ್ಲಿ ಪೊಂಗಲ್ ಇತ್ತು, ನನಗೂ ಅದೇ ತಿನ್ನಬೇಕು ಅಂತ ಆಯಿತು. ಸೊ ನಾನು ಪೊಂಗಲ್ ತಿಂದೆ. ಇನ್ನೆಲ್ಲರೂ ಕೂಡ ಅವರವರಿಗೆ ಇಷ್ಟ ಆಗಿರೋ ತಿಂಡಿನ ತಿಂದರು. ಚಾಯ ತಿಂಡಿ ಎಲ್ಲ ಆದಮೇಲೆ ಮತ್ತೆ ನಾವು ದೇವಸ್ಥಾನಕ್ಕೇ ಬಂದ್ವಿ. ಅವರು ಕೂಡ ಅಷ್ಟೊತ್ತಿಗೆ ಬರಲಿಕ್ಕಾಯಿತು. ಸೊ ಹಾಗಾಗಿ ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ನಂದು ನಾದಿನಿದು ಹಸ್ಬೆಂಡಿದು ಪರಿಚಯದವರು ಇದ್ದಾರೆ ಅಂತ. ಸೊ ಅವ್ರ ಜೊತೆ ಮಾತಾಡಿದ್ವಿ. ಹಾಗೆಯೇ ಅವರು ಕೂಡ ಇದ್ದ ಕಾರಣ ಸ್ವಲ್ಪ ಒಳಗಡೆ ಹೋಗಲಿಕ್ಕೆ ಹೆಲ್ಪ್ ಆಯಿತು. ಓಕೆ, ಒಳಗಡೆ ಎಲ್ಲ ಹೋಗಿ ಬಂದ್ವಿ ನಾವಲ್ಲಿ. ಹಾಗೆ ಅಂದರೆ ಒಳಗಡೆ ಹೋಗಿ ವೀಡಿಯೋ ಮಾಡುವ ಹಾಗಿಲ್ಲ, ದೇವರನ್ನು ತೋರಿಸುವ ಹಾಗಿಲ್ಲ. ಒಳಗಡೆ ಹೋಗಿ ಹೊರಗಡೆ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ ನಾನು. ಆಮೇಲೆ ಹೊರಗಡೆ ಬಂದು ಪ್ರಸಾದ ತಗೊಳ್ಳಿಕ್ಕಿತ್ತು. ಹೊರಗಡೆ ಬಂದು ಹಸ್ಬೆಂಡ್ ಮತ್ತು ಮೈದ್ರನವರೆಲ್ಲ ಪ್ರಸಾದ ತಗೊಳ್ಳಿಕ್ಕೆ ಅಂತ ಹೋದರು. ನಾನಿಲ್ಲಿ ಮಕ್ಕಳದ್ದು ಫೋಟೋ ಎಲ್ಲ ತೆಗಿತಾ ಇದ್ದೆ. ಅಷ್ಟೊತ್ತಿಗೆ ನಮಗೂ ಮನೆಗೆ ತಗೊಂಡು ಬರಲಿಕ್ಕೆ ಫೋಟೋಸ್ ಎಲ್ಲ ಬೇಕಿತ್ತು. ಹಾಗೆ ನಾನು ಕೂಡ ಅಲ್ಲಿ ನನ್ನ ನಾದಿನಿ ಎಲ್ಲ ಹೋದ್ವಿ ನಾವು. ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದು ನಂದು ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ. ನಾನು ಅಂದರೆ ಕರೆಕ್ಟಾಗಿ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ ನಂದು. ಹಾಗೆ ಹಸ್ಬೆಂಡ್ ಬಂದು ನನ್ನ ವೀಡಿಯೋ ಮಾಡ್ತೇನೆ ಅಂತೇಳಿ ಮಾಡಿದರು. ಹಾಗೆ ಕಾಲಂತೂ ತುಂಬ ಬಿಸಿ ಆಗ್ತಾಯಿತ್ತು. ಅಂದರೆ ತುಂಬ ಅಂದರೆ ತುಂಬ ಬಿಸಿಲು ಅಲ್ಲಿ, ತುಂಬ ಸೆಕೆ ಕೂಡ ಇರ್ತದೆ, ಅಷ್ಟೇ ನೆಲ ಕೂಡ ತುಂಬ ಬಿಸಿ ಆಗ್ತದೆ. ಸೊ ಹಾಗಾಗಿ ಕರೆಕ್ಟಾಗಿ ಅವರಿಗೆ ವೀಡಿಯೋ ಹಿಡಿಲಿಕ್ಕೂ ಆಗಲಿಲ್ಲ, ನನಗೆ ಕರೆಕ್ಟಾಗಿ ನಡ್ಕೊಂಡು ಬರಲಿಕ್ಕೂ ಆಗಲಿಲ್ಲ. ತುಂಬ ಅಂದರೆ ತುಂಬ ಬಿಸಿ ಇರ್ತದೆ ನೋಡಿ. ಅಲ್ಲಿ ಹೆಚ್ಚಾಗಿ ಚಪ್ಪಲೆಲ್ಲ ಹಾಕ್ಕೊಂಡಿದ್ದಾರೆ, ಬಟ್ ನಾವಂತೂ ಚಪ್ಪಲೆಲ್ಲ ಹಾಕ್ಕೊಂಡು ಹೋಗಲಿಲ್ಲ. ಅಲ್ಲಿ ಹೊರಗಡೆನೆ ಅಂದರೆ ನಾವು ರೂಮ್ ಹತ್ರನೇ ಬಿಟ್ಟು ಹೋಗಿದ್ವಿ, ತಾವು ಹಾಕ್ಕೊಂಡು ಹೋಗೋದು ಬೇಡ ದೇವಸ್ಥಾನಕ್ಕೆ ಅಂತ ಹೇಳಿ. ಹಾಗೆ ಹಸ್ಬೆಂಡ್ ಕೂಡ ಬರೀ ಕಾಲಲ್ಲೇ ನಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಬರ್ತಾ ಇರೋದು ಕಾಣ್ಬೋದು.
ಬಿಸಿ ಅಂದರೆ ಬಿಸಿ, ಅದಕ್ಕೆ ನಗಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಗೆ ನಾನು ಹಸ್ಬೆಂಡ್ ಇಬ್ಬರು ಕೂಡ ವೀಡಿಯೋ ಮಾಡುವ ಅಂತೇಳಿ ವೀಡಿಯೋ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಪ್ರದ್ವಿಯಲ್ಲಿ ನಮ್ಮದು ಅತ್ತಿಗೆ ಅವರೆಲ್ಲ ಇದ್ರಲ್ಲ, ಅವ್ರ ಜೊತೆ ಕೂತ್ಕೊಂಡಿದ್ದ. ಮತ್ತೆ ಮತ್ತೆ ದೇವಸ್ಥಾನದಲ್ಲೇ ವೀಡಿಯೋ ಮಾಡ್ಕೊಂಡಿರುವ ಅಂತ ಅನಿಸ್ತಾ ಇತ್ತು. ಯಾಕೆಂತೇಳಿದರೆ ಅಷ್ಟು ಅಂದರೆ ಅಷ್ಟು ಖುಷಿ ಆಗ್ತಿತ್ತು, ಮನಸ್ಸಿಗೇನೋ ನೆಮ್ಮದಿ ಸಿಗ್ತಾ ಇತ್ತು. ಅಲ್ಲೇ ಮತ್ತೆ ನಮ್ಮದು ಫೋಟೋ ಎಲ್ಲ ತೆಗಿತಾರೆ, ತೆಗೆದು ಜಸ್ಟ್ ಒಂದು 15 ಮಿನಿಟ್ಸಲ್ಲಿ ಕೊಡ್ತಾರೆ. ಒಂದು ಫೋಟೋ ತೆಗೆಯೋದಕ್ಕೆ 100 ರುಪೀಸ್ ಆಗಿ ಇರ್ತದೆ. ಹಾಗೆ ನಾವು ಹಾಗೆಯೇ ಫ್ಯಾಮಿಲಿ ಫೋಟೋ ಕೂಡ ತೆಗೆಸ್ಕೊಂಡ್ವಿ ಅವ್ರ ಜೊತೆ. ನಮ್ಮದು ನಾನು ಹಸ್ಬೆಂಡ್ ಮಗ ಸಪ್ರೇಟಾಗಿ ಕೂಡ ಫೋಟೋ ತೆಗೆದುಕೊಂಡು ಮನೆಗೆ ತಗೊಂಡು ಬಂದ್ವಿ ನಾವು. ಅಂದರೆ ಅದು ತುಂಬ ಚೆನ್ನಾಗಿರ್ತದೆ, ಒಂದು ಜಸ್ಟ್ 10-15 ಮಿನಿಟ್ಸಲ್ಲಿ ಸಿಗುವಂಥದ್ದಲ್ಲ, ಅದು ಕೂಡ ಇಟ್ಕೊಂಡು ಬರಲಿಕ್ಕೆ ಖುಷಿ ಆಗ್ತದೆ. ಹಾಗೆ ದೇವರ ಫೋಟೋಸ್ ಆಗಿರ್ಬೋದು,
ಆಮೇಲೆ ದೇವರ ಪ್ರಸಾದ, ಹೀಗೆಲ್ಲ ನಾವು ತಗೊಂಡು ಬಂದ್ವಿ ಅಲ್ಲಿಂದ.
ಆಮೇಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿ ನಾವು ರೂಮಿಗೆ ಬಂದ್ವಿ. ಇಲ್ಲಿ ಆವಾಗ ಲಗೇಜ್ ಇಟ್ಟು ಹೋಗಿದ್ವೋ ಅಲ್ಲಿಗೆ ಬಂದ್ವಿ. ಬಂದು ನೋಡಿ, ಇವಾಗ ನಾವು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೇವೆ. ಅಂದರೆ ನೆಕ್ಸ್ಟ್ ನಮ್ಮದು ಪ್ರೊಸೀಜರ್ ಬೇರೆ ಕಡೆಗೆ ಹೋಗುವಂಥದ್ದಿತ್ತು. ಪಂಚಮುಖಿ ಟೆಂಪಲ್ ಆಗಿರ್ಬೋದು, ಬಿಚ್ಚಾಲೆ ಇಲ್ಲೆಲ್ಲ ಹೋಗುವಂಥದ್ದಿತ್ತು. ರಾಯರದ್ದು ಮೂಲ ಸ್ಥಾನ ಏನಿದೆ ಅಲ್ಲಿಗೆಲ್ಲ. ಹಾಗೆ ಅಲ್ಲಿಗೆ ಹೋಗುವ ಅಂತೇಳಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೆ ಹೊರಡ್ತಾ ಇದ್ದೇವೆ. ನೋಡಿ, ಒಬ್ಬೊಬ್ಬರನ್ನೇ ಹೊರಡೋದು ಕಾಣಿಸ್ತಾ ಇರ್ಬೋದು ನಿಮಗೆ. ರೂಮ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಕ್ಲೀನ್ ಆ್ಯಂಡ್ ನೀಟ್, ತುಂಬ ನೀಟಾಗಿತ್ತು.
Hello, hi guys, welcome back to Navya Deviprasad YouTube channel. ನೀವು ನೋಡ್ತಾ ಇದ್ದೀರಾ ಮಂತ್ರಾಲಯ. ನೆಕ್ಸ್ಟ್ ನಮ್ಮದು ಕೊನೆಗೆ
ನೆಕ್ಸ್ಟ್ ಒಂದು ದೇವಸ್ಥಾನಕ್ಕೆ.
ನೆಕ್ಸ್ಟ್ ಬ್ಲಾಗ್ ಹಂಪಿ ಟೆಂಪಲ್. ಈಗ ನಮ್ಮ
ಹಾಯ್ ಫ್ರೆಂಡ್ಸ್, ಹಾಯ್ ಮಕ್ಕಳೇ, ಮಕ್ಕಳ.
ಅದೇ ಅದೇ ಹಾಯ್.
ಇವನು ನನ್ನ ಸಣ್ಣ ಮೈದುನ, ಮೊಬೈಲಲ್ಲೇನೋ ಚಾಟ್ ಮಾಡ್ತಾ ಇದ್ದಾನೆ. ಸೊ ಹಾಗೆ ಎಲ್ಲರೂ ಕೂಡ ಇನ್ನು ನೆಕ್ಸ್ಟ್ ಪ್ಲೇಸಿಗೆ ಹೊರಟಿದ್ದೀವಿ.
ನಾನಂತೂ ಹೊರಟು ಫುಲ್ಲು ರೆಡಿ ಆದೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಬೇಕು ಅಂತ ಹೇಳಿ ಬೇಗ ಬೇಗ ರೆಡಿ ಆದೆ. ಆಲ್ಮೋಸ್ಟ್ ಎಲ್ಲರೂ ರೆಡಿ ಆದರು. ಪ್ರದ್ವಿ ಅಂತೂ ಅಲ್ಲಿ ರೆಡಿಯಾಗಿ ಓಡ್ಕೊಂಡು ಬರ್ತಾ ಇದ್ದಾನೆ. ಫುಲ್ ಖುಷಿಯಲ್ಲಿ ಎಂಜಾಯ್ ಮಾಡ್ತಾ ಇದ್ದೇವೆ ಕೂಡ. ಹಾಗೆ ಅತ್ತಿಗೆ ಬಂದರೆ
ಎಲ್ಲರೂ ಕೂಡ ಲಗೇಜ್ ಇಟ್ಕೊಂಡು ಬಂದು ನಾವು ಟಿಟಿಲಿ ಹೋಗಿ ಕೂತ್ಕೊಂಡ್ವಿ. The best TT ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಪ್ಲೇಸ್ ಯಾವುದು ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಓಕೆ.
ಅಲ್ಲಿವರೆಗೂ ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.